Audio Jungle.
TEJ Prabhu ನ್ಯೂಸ್ಗೆ ಸ್ವಾಗತ. ಕನಗಲಾದ ಥಳೇಶ್ವರ ದೇವಸ್ಥಾನದಿಂದ ಅಪ್ಪನಗೌಡ ಪಾಟೀಲ್ ವಿದ್ಯಾಮಂದಿರ ಪ್ರೌಢಶಾಲೆ, ಸರ್ಕಾರಿ ಕನ್ನಡ ಮತ್ತು ಮರಾಠಿ ಶಾಲೆಯ ಮಧ್ಯದಲ್ಲಿರುವ ರಸ್ತೆ, ಅಂಗನವಾಡಿ ಮಧ್ಯದಲ್ಲಿ ಹೋಗುವ ಜಯಂತಿ ನಗರದಿಂದ ಅಕ್ಕಲಕೋಟೆ ಮಠ ಆನಂದ್ ಕಲಪ್ಪ ಕುಟ್ಕೊಳೆ ಮನೆಯವರೆಗೆ, ಎಂದರೆ PB ರೋಡ್ವರೆಗೆ ಈ ಕೂಡುವ ರಸ್ತೆ ಸುಮಾರು 1.5 ಕಿಲೋಮೀಟರ್ ರಸ್ತೆ ಎರಡೂ ಬದಿ ಕಸಕಡ್ಡಿ, ಹೊಲಸು ಮತ್ತು ಬೀರ್ ಬಾಟಲ್, ಡ್ರಿಂಕ್ ಬಾಟಲ್ ಇನ್ನಿತರ ಹೊಲಸು ಇಲ್ಲಿ ಆಗಿರುತ್ತದೆ. ಅಂಗನವಾಡಿ ಹತ್ತಿರ ಹಾಗೂ ಸ್ಕೂಲ್ ರಸ್ತೆ ಪಕ್ಕದಲ್ಲಿ ಕಸಕಡ್ಡಿ, ಬೀರ್ ಬಾಟಲ್, ಡ್ರಿಂಕ್ ಬಾಟಲ್ ಎಸೆಯುತ್ತಾರೆ. ಗಲೀಜು, ಕಸಕಡ್ಡಿ, ಹೊಲಸು ಗೊಬ್ಬು ಎದ್ದು ನಾರುತ್ತಿದೆ. ಸೊಳ್ಳೆಗಳ ಕಾಟ, ಮಕ್ಕಳಿಗೆ ತ್ರಾಸ ಆಗುತ್ತಾ ಇದೆ. ಸಾರ್ವಜನಿಕರು ಬರು ಹೋಗುವ ಈ ದಾರಿ, ಈ ರಸ್ತೆ ಕ್ಲೀನ್ ಮಾಡಿದ್ದೇವೆ ಎಂದು ಬಿಲ್ ದುಡ್ಡು ತೆಗೆದಿದ್ದಾರೆ. ಆನ್ಲೈನ್ನಲ್ಲಿ ಈ ಲೆಕ್ಕವು ದೊರೆತಿರುತ್ತದೆ. ಚೆಕ್ ಮಾಡಿದಾಗ ಅಂದಾಜು 70,000 ದುಡ್ಡು ತೆಗೆದಿದ್ದಾರೆ ಎಂದು ತಿಳಿದು ಬಂದಿದೆ. ಮಂಡಳ ವತಿಯಿಂದ PDO ಮತ್ತು ಗ್ರಾಮ ಪಂಚಾಯತಿಗೆ ದಯವಿಟ್ಟು ವಿನಂತಿ, ಆದಷ್ಟು ರಸ್ತೆಯ ಎರಡೂ ಬದಿ ಬೇಗನೆ ಸ್ವಚ್ಛಗೊಳಿಸಬೇಕು. ಇಲ್ಲವಾದರೆ ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರವಿರಲಿ ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ನಮ್ಮ ವಾಹಿನಿಗೆ ಮಂಡಳದವರು ತಿಳಿಸಿರುತ್ತಾರೆ. ಧನಲಕ್ಷ್ಮಿ ತರುಣ್ ಮಂಡಳ್ ಗ್ರೂಪ್ ವತಿಯಿಂದ ತವನಪ್ಪ ಶೆಂಡೂರೆ, ಮಹೇಶ್ ಕುಂಬಾರ್, ವಿಜಯ್ ಹತ್ರೋಟೆ, ವಿಶಾಲ್ ಹತ್ರೋಟೆ, ಅಲ್ತಾಫ್ ಶೇಖ್, ಅವಧು ತಪ್ಕಿರೆ, ಸಾಗರ್ ಚಿತ್ತಾಪುರೆ, ನಿವಾಸ್ ಗಾಡಿವಾಡರ್, ಸುಹಾಸ್ ಖರಾಡೆ, ವಿಜಯ್ ಜರಳಿ, ಗೋವಿಂದ್ ಶಾಸ್ತ್ರಿ, ಸಚಿನ್ ಗಿರ್ಜನಪ್ಪ, ಪರಶುರಾಮ್ ತಪ್ಕಿರೆ, ಸಮ್ಮೇತ್ ತವನಪ್ಪ ಶೆಂಡೂರೆ, ಪಿಂಟು ಜನಬಾ ತಪ್ಕಿರೆ, ಗಣಪತಿ ಸಪ್ಕಾಳ್, ರಾಹುಲ್ ಪರೇಟ್, ಸೂರಜ್ ಗಾಡಿವಡ್ಡರ್, ಸೂರಜ್ ಕಾಂಬ್ಳೆ ಮತ್ತಿತರರು ಇದ್ದರು. TEJ PRABHU NEWS, Kanagala. ಅದಲ್ಲದೆ ಹಲವು ದಿನಗಳಿಂದ ಜಯಂತಿ ನಗರದಲ್ಲಿರುವ ನಳಗಳಿಗೆ ಕುಡಿಯಲು ನೀರು ಬಂದಿಲ್ಲ ಎಂದು ದೂರು ಕೂಡ ವಾಹಿನಿಗೆ ತಿಳಿಸಿರುತ್ತಾರೆ. ಈ ಸಾರ್ವಜನಿಕ ಶೌಚಾಲಯಕ್ಕೆ ಹೋಗಲು ದಾರಿ ಹುಡುಕಿಕೊಡಿ. ಕಸಕಡ್ಡಿಗಳು ನಾಟಿ ದಾರಿ ಮುಚ್ಚಿ ಹೋಗಿವೆ, ಬಾಗಿಲುಗಳು ಮುರಿದು ಹೋಗಿವೆ. ನೋಡಿ ಈ ಸಾರ್ವಜನಿಕ ಶೌಚಾಲಯ ದುರವಸ್ಥೆ. ಎಸ್.
ಗುಡ್ ಮಾರ್ನಿಂಗ್. ನನ್ನ ಕಡೆಯಿಂದ ಪಂಚಾಯತಿಗೊಂದು ವಿನಂತಿ ಏನಂದರೆ, ಇಲ್ಲಿ ಅಪ್ಪನಗೌಡ ಸ್ಕೂಲ್ ಪಕ್ಕದಲ್ಲಿ ಒಂದು ರೋಡ್ ಇದೆ, ಬಾಲ್ವಾಡಿ ಪಕ್ಕದಲ್ಲಿ ಕೂಡ. ಅಲ್ಲಿ ಕ್ಲೀನ್ ಮಾಡ್ತೀವಿ ಮಾಡ್ತೀವಿ ಅಂದಂದು ಆ ರಸ್ತೆನೇ ಕ್ಲೀನ್ ಮಾಡಿಲ್ಲ. ಕ್ಲೀನ್ ಮಾಡ್ತೀವಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ದುಡ್ಡನ್ನು ತಿಂದಿದ್ದಾರೆ. ಅಲ್ಲಿ ಒಂದು ಗೇಟ್ ಕೂಡ ಇಲ್ಲ. ಅಲ್ಲಿ ಇಲ್ಲಿ ಕಸಗಳು ಬಿದ್ದಿದ್ದಾವೆ. ಮತ್ತು ಹಲವಾರು ಜನ ವಾಕಿಂಗ್ ಬರ್ತಾರೆ, ನಾವು ಕೂಡ ಬರ್ತೀವಿ, ಚಿಕ್ಕ ಮಕ್ಕಳು, ಹಿರಿಯರು ಎಲ್ಲರೂ ಬರ್ತಾರೆ. ಮತ್ತು ಬಿಯರ್ ಬಾಟಲ್ಗಳದ್ದು ಗ್ಲಾಸ್ ಎಲ್ಲ ಕಾಲ್ಗೆ ಚುಚ್ಚುತ್ತೆ. ಅದಕ್ಕೆ ನೀವೇ ನೋಡಿ. ಮತ್ತು ಚಿಕ್ಕ ಮಕ್ಕಳು ಇಲ್ಲಿ ಸ್ಕೂಲ್ ಕಲಿಯಕ್ಕೆ ಬರ್ತಾರೆ, ಮತ್ತು ಇಲ್ಲಿ ಸ್ಕೂಲ್ ಕಲಿಯಕ್ಕೆ ಬರ್ತಾರೆ. ಈಗ ಡೆಂಗು, ಮಲೇರಿಯಾ ಅಂತ ತುಂಬ ಹಲವಾರು ರೋಗಗಳು ಹರಡ್ತಾ ಇದ್ದಾವೆ. ಅದಕ್ಕೆ ನಾವು ಏನು ಮಾಡೋದು? ಎಲ್ಲ ಕ್ಲೀನ್ ಮಾಡಬೇಕು. ನಮ್ಮ ಸರೌಂಡಿಂಗ್ ಕ್ಲೀನ್ ಇದ್ದರೆ ನಮಗೆ ಚಂದ ಅಂತ ನಾನು ಪಂಚಾಯತಿಗೆ ಒಂದು ವಿನಂತಿ ಕೊಡ್ತಿದ್ದೀನಿ. ಧನ್ಯವಾದಗಳು.
नमस्कार, मी विजय अत्रोटे. 6 नंबर वार्डामध्ये हे रस्ता क्लीन केले म्हणून बिल काढून खाल्लेले आहेत. परत तिथं लहान मुलांची अंगणवाडी आहे, तिथे भरपूर बिअरच्या बाटल्या, ग्लास पडत आहेत आणि आम्हाला डेंग्यू झाल्यानंतर त्याच्याशी डेंग्यूशी लढण्याची ताकद आम्हाला नाही. परत लहान मुलांना चावल्यानंतर ते कसे त्या संकट लढतील हे आम्हाला पाहिजे नाही. आणि बिल काढून खाल्लेले आहेत, तिथे लवकरात लवकर आम्हाला निर्णय दिला पाहिजे, तिने स्वच्छता करून दिली पाहिजे, नाहीतर यांच्यावर आम्ही कारवाई केली जाईल. पंचायतीला आमचं विनंती आहे की लवकरात लवकर हे रस्ता क्लीन झाला पाहिजे. याचं बिल काढून खाल्लेलं आहे तिने, पण रस्ता क्लीन झालेला नाही आहे अजून. आणि आम्ही ऑनलाईन चेक केलेला आहे, बिल काढून खाल्लेलं आहे तिने. परत पाण्याचं सांगितली समस्या, पाण्यामध्ये किडं होत आहेत, क्लीन करा म्हटलं तर त्यांनी म्हणत आहेत की आम्हाला विचारायचं नाही, पंचायतला विचारायचं आहे. आम्हाला PDOला बी विनंती आहे आणि पंचायत मेंबरासनी विनंती आहे, लवकरात लवकर क्लीन पाहिजे, आम्हाला टॉकी स्वच्छता पाहिजे, नाहीतर आम्ही यांच्यावर कारवाई केली जाईल.